ಕರ್ನಾಟಕದ ಸಮಸ್ತ ಜನತೆಗೆ ಕರುನಾಡ ಸೇವಕರ ಪಕ್ಷದಿಂದ ನಮಸ್ಕಾರಗಳು ಸ್ನೇಹಿತರೆ. ಇತ್ತೀಚೆಗೆ ಟಿ ವಿಗಳಲ್ಲೂ ಪೇಪರ್ಗಳಲ್ಲೂ ನ್ಯೂಸ್ಗಳು ಬರ್ತಿತ್ತು. ಕೇಂದ್ರ ಸರ್ಕಾರದ ಪ್ರಚಾರ ಏನಂದರೆ, ಭಾರತ ದೇಶದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೈದು ಕೋಟಿ ಜನರನ್ನು ಬಡತನದಿಂದ ಮುಕ್ತ ಮಾಡಿದ್ದೇವೆ ಅಂತ. ಅದೇ ರೀತಿ ರಾಜ್ಯ ಸರ್ಕಾರ ಒಂದು ಜಾಹೀರಾತನ್ನು ಪ್ರಚಾರವನ್ನು ಕೊಡ್ತಿದೆ. ಅವರ ಭಾಷಣ ಕೂಡ ಹೇಳ್ತಿದ್ದಾರೆ, ಪತ್ರಿಕೆಯಲ್ಲಿ ಕೂಡ ಬಂತು. ಒಂದು ಪಾಯಿಂಟ್ ಎರಡು ಕೋಟಿ ಲಕ್ಷ ಜನ ಬಡತನದಿಂದ ಮೇಲ್ ಬಂದಿದ್ದಾರೆ, ಅಂದರೆ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಕಾರ್ಡ್ ಬಂದಿದ್ದಾರೆ ಅಂತ. ಆ ಲೆಕ್ಕ ನೋಡಿದ್ರೆ ದೇಶದಲ್ಲಿ ಇಪ್ಪತ್ತಾರು ಕೋಟಿ ಜನ ಬಡತನ ರೇಖೆಗಿಂತ ಮೇಲ್ ಬಂದಿದ್ದಾರೆ ಅಂತ ಸರ್ಕಾರಗಳ ಲೆಕ್ಕ. ಒಂದು ಸಣ್ಣದಾಗಿ ಲೆಕ್ಕಾಚಾರವನ್ನು ಮಾಡೋಣ ಸ್ನೇಹಿತರೆ. ಒಬ್ಬ ಬಡವನನ್ನು ಸರ್ಕಾರ ಯಾವ ಆಧಾರದ ಮೇಲೆ ಅವನು ಬಡವ ಅಂತ ನಿರ್ಧಾರ ಮಾಡುತ್ತೆ ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಆರುನೂರ ಎಪ್ಪತ್ತ ಮೂರು ರೂಪಾಯಿ, ಅಂದರೆ ಒಬ್ಬ ವ್ಯಕ್ತಿಯ ಒಂದು ತಿಂಗಳಿನ ಖರ್ಚು, ಯಾರು ಒಬ್ಬ ವ್ಯಕ್ತಿಯ ಖರ್ಚು ಒಂದು ತಿಂಗಳಿಗೆ ಆರುನೂರ ಎಪ್ಪತ್ತ ಮೂರು ರೂಪಾಯಿಗಿಂತ ಕಡಿಮೆ ಖರ್ಚು ಮಾಡ್ತಾನೋ ಅವನನ್ನು ಬಡವ ಅಂತ ಸರ್ಕಾರ ಘೋಷಿಸ್ತದೆ. ಅಂದರೆ ಬಡತನ ರೇಖೆಯಿಂದ ಕೆಳಗಿರುವವರು ಅಂತ ಗ್ರಾಮೀಣ ಪ್ರದೇಶದಲ್ಲಿ. ನಗರ ಪ್ರದೇಶದಲ್ಲಿ ಎಂಟುನೂರ ಅರವತ್ತು ರೂಪಾಯಿ ಅಂತ ನಿಗದಿ ಮಾಡಿದ್ದಾರೆ. ಮನಸ್ಸಾಕ್ಷಿಯಾಗಿ ಆತ್ಮಸಾಕ್ಷಿಯಾಗಿ ನಾವು ಯೋಚನೆ ಮಾಡೋಕ್ಕಂಥ ವಿಚಾರ, ಒಬ್ಬ ವ್ಯಕ್ತಿಗೆ ಕೇವಲ ಒಂದು ಆರುನೂರ ಎಪ್ಪತ್ತ ಮೂರು ರೂಪಾಯಲ್ಲಿ ಒಂದು ತಿಂಗಳ ಜೀವನವನ್ನು ಸಾಗಿಸೋಕ್ಕೆ ಸಾಧ್ಯನಾ? ಪ್ರಸ್ತುತ ದಿನಗಳಲ್ಲಿ ಈಗಿನ ಬೆಲೆ ಏರಿಕೆಗಳಾಗಿರ್ಬೋದು, ಪ್ರತಿಯೊಂದು ವಿಚಾರದ ಲೆಕ್ಕಾಚಾರವನ್ನು ಮಾಡಿದಾಗ ಒಂದು ಮನುಷ್ಯನಿಗೆ ಅಷ್ಟು ದುಡ್ಡಲ್ಲಿ ಜೀವನ ಸಾಕೋಕ್ಕೆ ಸಾಗ್ ಸಾಗುತ್ತಾ ಸಾಕ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಇನ್ನು ಇಪ್ಪತ್ತೈದು ಕೋಟಿ ಜನ ಬಡತನದಿಂದ ಮುಕ್ತರಾಗಿದ್ದಾರೆ ಅಂತ ಜಾಹೀರಾತು ನೋಡೋರು ಆ ಇಪ್ಪತ್ತೈದು ಕೋಟಿ ಜನರ ಒಂದು ಅಡ್ರೆಸ್ಗಳನ್ನ, ನಂಬರ್ಗಳನ್ನು ಹಾಕಿ ಆ ಜನರಿಗೆ ತಿಳಿಸಿದ್ರೆ ಸಾಕಾರ ಆಗುತ್ತೆ. ಅವ್ರ ಜೊತೆ ಹೋಗಿ ಮಾತಾಡಿ ನಿಜವಾಗ್ಲೂ ನೀವು ಬಡತನ ರೇಖೆಯಿಂದ ಮೇಲೆ ಬಂದಿದ್ದೀರ ಅನ್ನೋದನ್ನು ಕೇಳ್ಬೋದು. ಬಟ್ ಆ ಥರ ಮಾಡಲ್ಲ, ಅಂಕಿಅಂಶನ ಕೊಡ್ತಾರಷ್ಟೇ. ಬರೀ ಪ್ರಚಾರ ಪ್ರಚಾರ ಪ್ರಚಾರ, ಬರೀ ಸುಳ್ಳು ಪ್ರಚಾರ. ಅದನ್ನು ನಂಬ್ಸೋಕ್ಕಂತಲೇ ಒಂದು ತಂಡನೇ ಇರುತ್ತೆ, ಆ ತಂಡದ ಕೆಲಸನೇ ಅದೇ ಆಗಿರುತ್ತೆ. ಅದನ್ನು ನಂಬೋರು ಕೂಡ ಇರ್ತಾರೆ. ಸೊ ಈ ರೀತಿ ಇರೋದ್ರಿಂದನೇ ಇವತ್ತು ಪ್ರಸ್ತುತ ನಿಜವಾಗ್ಲೂ ದೇಶದಲ್ಲಿ ತೊಂಬತ್ತು ಲಕ್ಷಕ್ಕೂ ಅಧಿಕ ಜನ ಬಡತನದಲ್ಲಿದ್ದಾರೆ. ಸೊ ಏನು ಬಡತನ? ಸರ್ಕಾರ ಹೇಳೋ ಲೆಕ್ಕದಲ್ಲಿ ಬಡತನ ಅಂತ ಆಗ ಮ ಆ ದುಡ್ಡಲ್ಲಿ ಬಡತನ ಅಷ್ಟು ಸಾಕು ಅನ್ನೋ ಲೆಕ್ಕದಲ್ಲಿ ಜೀವನ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು ಅಂದರೆ ಒಬ್ಬ ಮನುಷ್ಯನಿಗೆ ಒಂದು ತಿಂಗಳಿಗೆ ಕಮ್ಮಿ ಅಂದ್ರೂ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಬೇಕೇ ಬೇಕು ಒಂದು ಸಾಧಾರಣವಾದ ಜೀವನವನ್ನು ನಡೆಸೋಕೆ. ಊಟ, ತಿಂಡಿ, ಆರೋಗ್ಯ, mobile recharge, T V recharge, ಸಣ್ಣ ಪುಟ್ಟದ್ದು ಇಂಥದ್ದೆಲ್ಲ ಒಂದು ಸಾಧಾರಣವಾದ ಜೀವನ ನಡೆಸೋಕ್ಕೂ ಕೂಡ ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ, ನಾಲ್ಕೂವರೆಯಿಂದ ಐದು ಸಾವಿರ, ಆರು ಸಾವಿರ ರೂಪಾಯಿ ಬೇಕೇ ಬೇಕು. ಅವ್ರ ಲೆಕ್ಕ ನೋಡಿದ್ರೆ ಆರು ಸಾವಿರ ರೂಪಾಯಿಯಲ್ಲಿ, ಆರುನೂರ ಎಪ್ಪತ್ತ್ಮೂರು ರೂಪಾಯಲ್ಲಿ, ಎಂಟುನೂರ ಅರವತ್ತು ರೂಪಾಯಲ್ಲಿ. ಇದನ್ನೆಲ್ಲ ನಾವು ಯುವ ಜನತೆ ಯೋಚನೆ ಮಾಡಲೇಬೇಕು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತ ಜನಸಂಖ್ಯೆ ಇದ್ದಿದ್ದು ಮೂವತ್ತ ಐದು ಕೋಟಿ ಸ್ನೇಹಿತರೆ. ಆ ಮೂವತ್ತೈದು ಕೋಟಿ ಜನರಲ್ಲಿ ಬಡವರು ಇದ್ದಿದ್ದು ಕೇವಲ ನಾಲ್ಕು ಕೋಟಿ ಮಾತ್ರ. ಸೊ ಭಾರತದ ಯಾಕೆ ಇಷ್ಟು ಬಡತನ ಆಯಿತು, ಭಾರತ ಯಾಕೆ ಯಾಕೆ ಬಡವರು ಜಾಸ್ತಿ ಆಯಿತು ಅಂದಾಗ ರಾಜಕೀಯ ನಾಯಕರು ಕೊಡುವಂಥ ಉತ್ತರ ಜನಸಂಖ್ಯೆ ಜಾಸ್ತಿ ಆಯಿತು ಅಂತ. ಯಾರೇ ಬೇಕಾದ್ರೆ ಹೇಳಿ, ಭಾರತದ ಜನಸಂಖ್ಯೆ ಜಾಸ್ತಿ ಆಯಿತು, ಅದಕ್ಕೆ ಭಾರತ ಬಡ ಇಷ್ಟು ಭಾರತ ಇಷ್ಟು ಜನ ಬಡವರಿದ್ದಾರೆ ಅನ್ನೋದನ್ನು ಹೇಳ್ತಾರೆ. ಸೊ ಅವ್ರ ಲೆಕ್ಕಕ್ಕೆ ಬರೋಣ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಇದ್ದಂಥ ಇದ್ದಂಥ ಜನಸಂಖ್ಯೆ ಮೂವತ್ತೈದು ಕೋಟಿ, ಅದೇ ನಾಲ್ಕು ಕೋಟಿ ಬಡವರಿದ್ದರು. ಈಗ ಹತ್ರ ಹತ್ರ ನೂರ ನಲವತ್ತು ಕೋಟಿ ಜನಸಂಖ್ಯೆ ನಾವಿದ್ದೀವಿ. ಜನಸಂಖ್ಯೆ ಒಂದು ಆರು ಪಟ್ಟು ಜಾಸ್ತಿ ಆಯ್ತು ಆಗಿದೆ. ಆರು ಪಟ್ಟು ಜನಸಂಖ್ಯೆ ಜಾಸ್ತಿ ಆಯಿತು ಅಂದರೆ ಬಡತನ ಕೂಡ ಆರು ಪಟ್ಟು ಜಾಸ್ತಿ ಆಗಿರ್ಬೇಕಲ್ವ? ಬಡತನ ಆರು ಪಟ್ಟು ಜಾಸ್ತಿ ಆಯ್ತಂದರೆ ನಾಲ್ಕಲ್ಲಿ ಹದಿನಾರು ಹದಿನಾರು ಕೋಟಿ ಜನ ಬಡವರಿರ್ಬೇಕಿತ್ತು. ಆದರೆ ಇವತ್ತು ದೇಶದಲ್ಲಿ ಎಂಬತ್ತು ಕೋಟಿ ಜನ ಬಡತ ಬಡವರಿದ್ದಾರೆ, ಎಂಬತ್ತರಿಂದ ತೊಂಬತ್ತು ಕೋಟಿ ಜನ ಬಡವರಿದ್ದಾರೆ. ಅಂದರೆ ಬಡತನ ಬಂದು ದೇಶದಲ್ಲಿ ಇಪ್ಪತ್ತ ಒಂದು ಇಪ್ಪತ್ತೊಂದು ಭಾಗದಷ್ಟು ಜಾಸ್ತಿ ಆಗಿದೆ. ಇಪ್ಪತ್ತೊಂದು ಭಾಗದಷ್ಟು ಜ ಬಡತನ ಜಾಸ್ತಿ ಆಗಿದೆ. ಇದಕ್ಕೆ ಕಾರಣ ಯಾರು? ಯೋಚನೆ ಮಾಡುವಂಥದ್ದು ಯೋಚನೆ ಮಾಡುವಂಥ ವಿಚಾರ. ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಐದು ಕೆ ಜಿ ಅಕ್ಕಿಗೆ ರೇಷನ್ ಅಂಗಡಿಯಲ್ಲಿ ಸಾಮಾನ್ಯ ಜನರು, ರೈತರನ್ನು ಕೂಡ ಬಂದು ಕ್ಯೂ ನಿಲ್ಲಬೇಕು ಅಂದರೆ ಇದು ಯಾವುದೇ ಅಚೀವ್ಮೆಂಟ್ ಅಲ್ಲ ಸ್ನೇಹಿತರೆ, ಇದು ನಾಚಿಕೆ ಪಡುವಂಥ ವಿಚಾರ. ಒಬ್ಬ ರೈತ ಕೂಡ ರೇಷನ್ ಅಂಗಡಿ ಕ್ಯೂ ನಿಲ್ ನಿಲ್ಲುವ ಮಟ್ಟಕ್ಕೆ ನಾವು ಬಂದಿದ್ದೀವಿ ಅಂದರೆ ಅದನ್ನು ನಮ್ಗೆ ನಾವೇ ಯೋಚನೆ ಮಾಡಬೇಕು. ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೀರಾ ರೈತರಿಗೆ ಅಂತ ಹೇಳ್ತೀರಾ, ಒಂದು ಚೀಲ ಗೊಬ್ಬರನ ಸಾವಿರದ ಏಳ್ನೂರು ರೂಪಾಯಿ ಮಾಡ್ತೀರಾ. ಹ್ಞೂ ಅದೇ ಒಂದು ಕೆಲಸ ಮಾಡಿ, ತಿಂಗಳು ಮೂರು ಸಾವಿರ ರೂಪಾಯಿ ಬೇಡ, ಐತ ರೈತನಿಗೆ ರೇಷನ್ ಕಾರ್ಡು ಬೇಡ, ಆ ರೇಷನ್ ಕಾರ್ಡ್ಲೆ ಅಕ್ಕಿ ಕೊಡೋ ಬದಲು ನೀವು ಗೊಬ್ಬರಗಳನ್ನು ಕೊಡಿ, ರೈತ ಸರ್ಕಾರಕ್ಕೆ ಸಾಲ ಕೊಡ್ತಾನೆ. ಯೋಚನೆ ಮಾಡಬೇಕು ಸ್ನೇಹಿತರೆ. ಬರೀ ಸುಳ್ಳು ಪ್ರಚಾರದಿಂದ ಬರೀ ಸುಳ್ಳು ಪ್ರಚಾರದಿಂದ ಆ ಜನರನ್ನು ನಂಬಿಸ್ತಾ ವಾಸ್ತವ ಸ್ಥಿತಿಯನ್ನು ಮುಚ್ಚಿಡ್ತಾ ಎಷ್ಟು ದಿನಕ್ಕಂತ ದೇಶವನ್ನು ಮುನ್ನಡೆಸೋಕ್ಕೆ ಸಾಧ್ಯ?
ಇವತ್ತು ವಿದ್ಯಾಭ್ಯಾಸ ಕಲಿತು ಕೆಲಸ ಇಲ್ಲದೆ ಅದೆಷ್ಟೋ ಜನ ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಮದುವೆ ವಯಸ್ಸಿಗೆ ಬಂದಂಥ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಮದುವೆ ಆದರೆ ಮುಂದೆ ಹೇಗಪ್ಪ ಜೀವನ ಅಂತ ಒದ್ದಾಟದಲ್ಲಿ ಮದುವೆನೇ ಬೇಡ ಅನ್ನೋ ಸ್ಥಿತಿಗೆ ತಲುಪಿದವರು ಅದೆಷ್ಟೋ ಜನ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಮದುವೆ ಮದುವೆ ಆತಂದರೆ ಬಂಗಾರ ಬೇಕು, ಹಣ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಎಷ್ಟೋ ಜನ ಅವರ ಮದುವೆಗಳನ್ನು ಮುಂದೂಡಿದ್ದಾರೆ. ಹ್ಞೂ ಅನಾರೋಗ್ಯಕ್ಕೆ ಎಷ್ಟೋ ಜನ ಇವತ್ತು ಒಂದು ಒಂದು ವರ್ಷಕ್ಕೆ ನಮ್ಮ ದೇಶದಲ್ಲೇ ಸ್ನೇಹಿತರೆ ತೊಂಬತ್ತು ಲಕ್ಷಕ್ಕೂ ಅಧಿಕ ಜನ ಅನಾರೋಗ್ಯದಿಂದ ಸಾಯ್ತಿದ್ದಾರೆ. ಇದನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ಮೊದಲು ಸುಳ್ಳು ಪ್ರಚಾರಗಳನ್ನು ಎಷ್ಟೇ ಮಾಡಿದ್ರೂ ಕೂಡ ಅದನ್ನು ನಂಬಕ್ಕೋಗ್ಬೇಡಿ. ವಾಸ್ತವ ಸ್ಥಿತಿಯನ್ನು ನಾವು ಅರ್ಥಕೊಳ್ಬೇಕಾಗತ್ತೆ. ಅದು ಪ್ರತಿಯೊಬ್ಬರೂ ಕೂಡ ಗೊತ್ತಿರುವಂಥ ಸತ್ಯ. ಇವತ್ತು ಪ್ರತಿಯೊಬ್ಬರ ಜೀವನನೂ ಯಾವ ರೀತಿ ಇದೆ ಅಂತ ಅವ್ರಿಗೆ ಖಂಡಿತ ಗೊತ್ತಿರುತ್ತೆ. ಆ ಜೀವನದ ಆಧಾರದ ಮೇಲೆ ನಾವು ಮೇಲೆ ಬಂದಿದ್ವ, ಮುಂದೆ ಬಂದಿದ್ವ, ನಮ್ಗೆ ಎಷ್ಟು ಸಾಲ ಆಗಿದೆ, ಆ ಸಾಲನ ಯಾವ ರೀತಿ ತೀರಿಸ್ಬೇಕು, ಆ ರೀ ಯಾವ ರೀತಿ ಆ ಸಾಲನ ತೀರಿಸ್ಬೇಕಾದ್ರೆ ನಮಗೆ ಕೆಲಸಗಳು ಯಾವ ರೀತಿ ಬರಬೇಕು, ನಮ್ಮ ಆದಾಯ ಯಾವ ರೀತಿ ಹೆಚ್ಚಿಗೆ ಆಗಬೇಕು, ಇದನ್ನೆಲ್ಲ ಯೋಚನೆ ಮಾಡಿ ಮುಂದಿನ ಲೋಕಸಭಾ ಚುನಾವಣೆಗೆ ಸರಿಯಾದ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಸ್ನೇಹಿತರೆ. ನಾನು ಮೊನ್ನೆ ಕೂಡ ಯಾವುದೋ ಒಂದು ಲೇಖವನ್ನು ಲೇಖನವನ್ನು ಬರೆದಿದ್ದೆ. ಯಾವ ರಾಜಕೀಯ ಪಕ್ಷಗಳು ತುಂಬ ತುಂಬ ದುಡ್ಡು ಖರ್ಚು ಮಾಡಿ ಚುನಾವಣೆಯನ್ನು ಎದುರಿಸುತ್ತೋ, ಚುನಾವಣೆ ನಡೆಸುತ್ತೋ ಅಂಥವ್ರಿಗೆ ಒಂದು ನಾಲ್ಕು ಬಾರಿ ಮತನೇ ಹಾಕ್ಬೇಡಿ, ಯಾವುದೇ ಪಕ್ಷ ಆಗಿರಲಿ. ಕಾನೂನು ಹೇಳುತ್ತೆ, ವಿಧಾನಸಭಾ ಚುನಾವಣೆ ಬಂದಾಗ ನಲವತ್ತು ಲಕ್ಷದೊಳಗೆ ನಲವತ್ತು ಲಕ್ಷ ಖರ್ಚು ಮಾಡಿ ಅಂತ ಹೇಳುತ್ತೆ. ಆ ನಲವತ್ತು ಲಕ್ಷದೊಳಗೆ ಖರ್ಚು ಮಾಡ್ತಾರಾ? ನಿಜವಾಗ್ಲೂ ಒಂದೊಂದು ಎಲೆಕ್ಷನ್ಗೆ ನೂರು ಕೋಟಿಗಿಂತ ಮೇಲೆ ಹೋಗುತ್ತೆ ಒಂದೊಂದು ಕ್ಷೇತ್ರದಲ್ಲಿ. ವಾಸ್ತವ ಸತ್ಯ. ಒಂದೊಂದು ಬೂತ್ಗೆ ಐದು ಲಕ್ಷದಿಂದ ಹತ್ತು ಲಕ್ಷದವರೆಗೂ ಹೋಗುವಂಥ ಸಿಚುವೇಶನ್ ನಮ್ಮ ದೇಶದಲ್ಲಿ ಪ್ರಸ್ತುತ ಇದೆ. ಆದರೆ ಲೆಕ್ಕ ಮಾತ್ರ ನಲವತ್ತು ಲಕ್ಷ. ಒಂದು ನಾಲ್ಕು ಸಲ ಸೋಲಿಸಿ, ಎಲ್ಲ ಪಕ್ಷದ ನಾಯಕರುಗಳನ್ನು ಕೂಡ ಸೋಲಿಸಿ, ಅತಿ ಹೆಚ್ಚು ದುಡ್ಡು ಖರ್ಚು ಮಾಡಿ ಚುನಾವಣೆಯನ್ನು ಎದುರಿಸೋರನ್ನು ಐದನೇ ಸಲಕ್ಕೆ ಅವರೇ ದಾರಿಗೆ ಬರ್ತಾರೆ. ದುಡ್ಡಿಂದ ಯಾವುದು ನಡೆಯಲ್ಲ, ಸತ್ಯದಿಂದ ನಡೆಯುತ್ತೆ, ಒಳ್ಳೆತನದಿಂದ ನಡೆಯುತ್ತೆ, ಕೆಲಸ ಮಾಡದೆ ನಡೆಯುತ್ತೆ ಅಂಥವ್ರನ್ನ ಜನ ಆಯ್ಕೆ ಮಾಡ್ತಾರೆ ಅನ್ನೋ ಬಂದಾಗ ಈ ದುಡ್ಡಿಂದ ಚುನಾವಣೆ, ದುಡ್ಡು ದುಡ್ಡಿನಿಂದ ಯಾವತ್ತೂ ಚುನಾವಣೆ ಈ ದೇಶದಲ್ಲಿ ನಡೆಯಲ್ವೋ ಅದು ನಂತರ ಅಭಿವೃದ್ಧಿ ಅನ್ನೋದ ಅಭಿವೃದ್ಧಿ ಅನ್ನೋದನ್ನು ಪ್ರಾರಂಭ ಆಗುತ್ತೆ. ಒಂದು ಉದಾಹರಣೆಗೆ ಹೇಳಬೇಕಾದ್ರೆ, ಒಬ್ಬ ಯಾವುದೇ ಎಂ ಪಿ ಆಗಿರ್ಬೋದು, ಶಾಸಕರಾಗಿರ್ಬೋದು, ಒಂದು ಒಂದು ಚುನಾವಣೆಯನ್ನು ಗೆದ್ದು ಬರೋಕ್ಕೆ ಒಂದು ಐವತ್ತರಿಂದ ನೂರು ಕೋಟಿ ಖರ್ಚು ಮಾಡ್ತಾರಂದರೆ ಆ ಐದು ವರ್ಷದಲ್ಲಿ ಆ ನೂರು ಕೋಟಿನ ಅವ್ರು ಮತ್ತೆ ತೆಗಿಲೇಬೇಕು. ಯಾವ ರೀತಿ ತೆಗಿತಾರೆ? ಒಂದು ತಿಂಗಳಿಗೆ ಒಂದೂವರೆ ಲಕ್ಷ ಸಂಬಳ ಇಟ್ಟರು ಅಲ್ಲಿ ಬರೋದು ಬಂದು ಟೋಟಲಾಗಿ ಅವ್ರಿಗೆ ಬರೋದೊಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಬರ್ಬೋದು ಐದು ವರ್ಷದಲ್ಲಿ. ಬಾಕಿ ಹಣ ಸೊ ಭ್ರಷ್ಟಾಚಾರದ ಮೂಲಕನೇ ಅದು ತೆಗಿಬೇಕು. ಸೊ ಒಬ್ಬ ಶಾಸಕ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಅವನು ಚುನಾವಣೆಗೆ ಮಾಡಿದಂಥ ಖರ್ಚನ್ನು ತೆಗಿಬೇಕು ಅಂದರೆ ನೂರಿಂದ ಐವತ್ತು ಕೋಟಿ ವಾಪಸ್ ತೆಗಿಬೇಕಂದ್ರೆ ಅಷ್ಟು ಭ್ರಷ್ಟಾಚಾರ ಮಾಡಬೇಕಂದ್ರೆ ಆ ಅಷ್ಟು ದುಡ್ಡು, ಅದ್ರ ಜೊತೆಗೆ ಆ ಭ್ರಷ್ಟಾಚಾರಕ್ಕೆ ಸಪೋರ್ಟ್ ಮಾಡೋರು ಎಲ್ಲರೂ ಕೂಡ ಭ್ರಷ್ಟರು, ಅವರು ಕೂಡ ಅದರಿಂದ ದುಡ್ಡು ಹೊಡಿಬೇಕಾಗುತ್ತೆ. ಟೋಟಲ್ ಆಗಿ ನೂರು ಕೋಟಿ ವಾಪಸ್ ತೆಗಿಬೇಕು ಅಂದರೆ ಇನ್ನೂರು ಕೋಟಿ ಅಲ್ಲಿಂದ ವಾಪಸ್ ತೆಗಿಬೇಕು ಅನ್ನೋ ಆ ನೂರು ಕೋಟಿ ಆ ಭ್ರಷ್ಟಾಚಾರಕ್ಕೆ ಸಹಾಯ ಮಾಡೋರು ಹಂಚ್ಕೊಂಡು ತಗೊಂಡ್ರೆ ಇನ್ನೂರು ಕೋಟಿ ಇವ್ರದ್ದಾಗುತ್ತೆ. ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡುವಂಥ ವಿಚಾರಗಳು. ಭಾರತದ ಯುವಜನತೆ, ಕರ್ನಾಟಕದ ಯುವಜನತೆ ಪ್ರತಿಯೊಬ್ಬರೂ ಕೂಡ ಉತ್ತಮ ರೀತಿಯಲ್ಲಿ ಯೋಚಿಸಿ, ಪಕ್ಷಾಭಿಮಾನ ಬಿಟ್ಟು, ನಾಯಕರ ಅಭಿಮಾನ ಬಿಟ್ಟು, ವಾಸ್ತವ ಸ್ಥಿತಿಗೆ ಬೆಲೆ ಕೊಟ್ಟು ಅದನ್ನು ಅರ್ಥ ಮಾಡಿಕೊಂಡು ಯಾರು ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಎದುರಿಸ್ತಾರೋ, ಚುನಾವಣೆಯಲ್ಲಿ ಭಾಗವಹಿಸ್ತಾರೋ ಅದರಲ್ಲಿ ಉತ್ತಮರಾದನ್ನು ಆಯ್ಕೆ ಮಾಡಿ. ಯಾರೂ ಕೂಡ ದಡ್ರಿಲ್ಲ ಸ್ನೇಹಿತರೆ. ಒಬ್ಬ ಚುನಾವಣೆಗೆ ಸ್ಪರ್ಧೆ ಮಾಡ್ತಾನಂದರೆ ಅವನು ಅಷ್ಟು ದಡ್ಡನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ವಿಷಯಗಳನ್ನ ತಿಳ್ಕೊಂಡು ನಾನು ಏನಾದರೂ ಈ ಈ ರಾಜ್ಯಕ್ಕೆ, ಈ ದೇಶಕ್ಕೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ ಏನಾದರೂ ಕೊಡ್ತೇನೆ, ಒಳ್ಳೆ ಕೆಲಸ ಮಾಡ್ತೇನೆ ಅನ್ನೋ ಬಾ ಅನ್ನೋ ಭಾವನೆಯಿಂದ ಅದೆಷ್ಟೋ ಜನ ಪ್ರಾಣ ಪ್ರಾಮಾಣಿಕರು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತಾರೆ. ಅಂಥವ್ರನ್ನ ಗುರುತಿಸಿ ಈ ಸಲ ಆಯ್ಕೆ ಮಾಡಿ ಅನ್ನೋದೇ ನಮ್ಮ ಕರುನಾಡ ಸೇವಕರ ಪಕ್ಷದ ಮನವಿ ಸ್ನೇಹಿತರೆ. ನಾವು ಕೂಡ ಸಾಧ್ಯವಾದರೆ ಚುನಾವಣೆಗೆ ಸ್ಪರ್ಧಿಸುವಂಥ ಪ್ರಯತ್ನವನ್ನು ಪಡ್ತೇವೆ. ಯಾಕಂದರೆ ನಮ್ಮ ಪಕ್ಷವನ್ನು ಈಗಷ್ಟೇ ಸಂಘಟನೆ ಮಾಡ್ತಿದ್ದೇವೆ. ನಮಗಿನ್ನೂ ಕೂಡ ಒಂದು ಐದರಿಂದ ಆರು ವರ್ಷಗಳು ಬೇಕಾಗುತ್ತೆ ಸಮಸ್ತ ಕರ್ನಾಟಕದಲ್ಲಿ ಸಂಘಟನೆಯನ್ನು ಮಾಡೋಕ್ಕೆ. ಯಾಕಂದರೆ ದೇಣಿಗೆ ಕೇಳಿ ಸಂಘಟನೆಯನ್ನು ಮಾಡುವಂಥ ಪಕ್ಷ ನಮ್ಮದಲ್ಲ. ನಮ್ಮ ಪಕ್ಷದಲ್ಲಿ ದೇಣಿಗೆಯನ್ನು ವಿಚಾರಣೆ ಬರಲ್ಲ. ಯಾರು ಸೇವಕರಾಗಬೇಕು, ನಿಜವಾಗಿ ಸೇವೆ ಮಾಡಬೇಕು ಅನ್ನೋ ಮನಸ್ಥಿತಿ ಇರೋರು, ಮನೋಭಾವದಲ್ಲಿ ಇರೋರು, ಅವರ ಸಂಪಾದನೆಯಲ್ಲಿ ಒಂದು ಭಾಗ, ಈಗ ನಮ್ಮ ಸಂಪಾದನೆಯಲ್ಲಿ ಒಂದು ಭಾಗವನ್ನಿಟ್ಟು ನಾವು ಪಕ್ಷವನ್ನು ರಿಜಿಸ್ಟರ್ ಮಾಡಿ ಆ ಆ ಕೆಲಸ, ಪ್ರಚಾರದ ಕೆಲಸವನ್ನು ಸಣ್ಣ ಸಣ್ಣ ಹೋರಾಟಗಳ ಮೂಲಕ ನಮ್ಮ ಪಕ್ಷವನ್ನು ಸಂಘಟನೆ ಸಂಘಟನೆ ಮಾಡುವಂಥ ಪ್ರಯತ್ನವನ್ನು ಪಡ್ತಿದ್ದೇವೆ. ಇವತ್ತು ಕೂಡ ಯಾರ ಹತ್ರ ಕೂಡ ಆ ಪಕ್ಷ ಸಂಘಟನೆಗೆ ದೇಣಿಗೆ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಯಾವುದೇ ಪೋಸ್ಟ್ಗಳನ್ನು ನಾವು ಹಾಕಿಲ್ಲ, ಇನ್ನು ಮುಂದೆ ಕೂಡ ಹಾಕಲ್ಲ. ಯಾಕಂದರೆ ಯಾರಾದರೂ ಒಬ್ಬರ ಹತ್ರ ಒಂದು ರೂಪಾಯಿ ನಾವು ದೇಣಿಗೆ ಅಂತ ತಗೊಂಡ್ರು ಆ ಒಂದು ರೂಪಾಯಿಗೆ ನಾವು ಋಣಿಯಾಗಿರಬೇಕು. ಆ ಋಣಿಯ ಋಣಿ ಯಾವ ರೀತಿ ಆಗ್ತೀವಿ ಅಂದರೆ ಅವ್ರಿಗೆ ಬಟ್ ಅವ್ರಿಗೆ ಯಾವುದೋ ರೀತಿಯಾದಂಥ ಕೆಲಸ ಮಾಡಿಕೊಡೋದ್ರ ಮೂಲಕ ನಾವು ಅವರಿಗೆ ಋಣಿಯಾಗಿರಬೇಕು. ಆ ಕೆಲಸ ಸತ್ಯದ ದಾರಿಯಲ್ಲಿದೆಯೋ ಇಲ್ಲ ಅಧರ್ಮದ ದಾರಿಯಲ್ಲಿದೆಯೋ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ದುಡ್ಡನ್ನು ಯಾರ ಹತ್ರ ಕೂಡ ಕೈ ಚಾಚಿ ನಾವು ಕೇಳೋದಿಲ್ಲ. ನಮ್ಮಲ್ಲಿ ಎಷ್ಟಿದೆಯೋ, ನಮ್ಮ ಸಂಪಾದನೆಯಲ್ಲಿ ಎಷ್ಟಿದೆಯೋ ನಾವು ಸೇವೆ ಮಾಡಬೇಕು ಅನ್ನೋ ನಿರ್ಧಾರ ಮಾಡಿ ಪಕ್ಷವನ್ನು ರಿಜಿಸ್ಟರ್ ಮಾಡಿದ್ದೇವೆ, ಪಕ್ಷವನ್ನು ಸಂಘಟನೆ ಮಾಡ್ತಿದ್ದೇವೆ. ನಮ್ಮಿಂದ ಆದಷ್ಟು ಪ್ರಯತ್ನವನ್ನು ಸತ್ಯದ ದಾರಿಯಲ್ಲಿ ನಾವು ಪಡ್ತೇವೆ. ನಮಗೆ ಆಶೀರ್ವಾದ ಮಾಡೋದು ಬಿಡೋದು ಅದಕ್ಕೆ ಅದು ನಿಮಗೆ ಬಿಟ್ಟಿದ್ದು. ಬಟ್ ನಮ್ಮ ಪ್ರಯತ್ನ ನಿರಂತರವಾಗಿರುತ್ತೆ. ಉತ್ತಮ ವಿಷಯಗಳ ಬಗ್ಗೆ ನಾವು ಧ್ವನಿ ಎತ್ತನೇ ಇರ್ತೀವಿ. ನಮಸ್ಕಾರ ಸ್ನೇಹಿತರೆ.